ವಾಲ್ಮೀಕಿಯವರೇ ರಾಮಾಯಣ ಬರೆದಂತವರು, ಹಿಂದೂ ಧರ್ಮದ ಪವಿತ್ರ ಗ್ರಂಥ ಬರೆದಂಥವ್ರು ಮಹರ್ಷಿ ವಾಲ್ಮೀಕಿಯವರು. ನಿಮ್ಗೇನು ನೈತಿಕತೆ ಇದೆ ಅವ್ರ ಬಗ್ಗೆ ಮಾತಾಡಲಿಕ್ಕೆ? ಹಿಂದೂ ಧರ್ಮವನ್ನು ಯಾರೂ ನಾಶ ಮಾಡ್ಲಿಕ್ಕಾಗೋದಿಲ್ಲ. ಏನು ಎಷ್ಟು ಸಾವಿರಾರು ವರ್ಷದ ಮೊಘಲರು ಬಂದರು, ಟಿಪ್ಪು ಬಂದ, ಬ್ರಿಟಿಷರು ಬಂದ್ರು, ಎಲ್ಲ ನನ್ನ ಮಕ್ಕಳು ಬಂದರು, ಏನೂ ಕಿಸಿಲಿಕ್ಕಾಗಲಿಲ್ಲ. ನೀ ಯಾವ ಕಿಸ್ಯಾವ? ಬ್ಯಾನೆ ಆಗ್ಲಕತ್ತೈತಲ್ಲ ಇವತ್ತು ನಿಮ್ಗೆ. ಯತ್ನಾಳ್ ಸ್ಟೇಜ್ನಿಂದ ತೆಗಿ ಬರೇ ಮಕ್ಕಳೇ, ಎಂತಿಂತವ್ರು ಹೋಗ್ಯಾರ. ಎಂತಿಂತವ್ರಿಗೆ ನಾನು ಮಾತಾಡೀನಿ, ಅವ್ರ ಮನಿ ಕಳಿಸೀನಿ. ನೀ ಏನಾರ ತಾಕತ್ತಿತ್ತು ಅಂದ್ರ ನನ್ನ ಜೋಡ ಇದ್ದಕ್ಕೆ ಬಾ ಡೈರೆಕ್ಟ್. ಪಾಪ ಯಾವುದೋ ಮುಗ್ಧ ಜನರನ್ನ ತಗೊಂಡು ಯತ್ನಾಳ್ ಜಗತ್ತಿ ಯತ್ನಾಳ್ ಏನು ಕಿಸಿತೇವೋ? ಅಧಿಕಾರಕ್ಕಿದ್ದಂತ ಮುಖ್ಯಮಂತ್ರಿಗೆ ಏನು ಕಿಸಿದಾಗಿಲ್ಲ, ನೀ ಏನು ಕಿಸ್ಯಾಮದಿ?